ನಾವು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ರೆಡಿ ಆಗಿಬಿಟ್ಟು ನಮ್ಮ ಡಾರ್ಲಿಂಗ್ನ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಡ್ಯೂಟಿ ಸ್ಟಾರ್ಟ್ ಮಾಡಬೇಕು.
ಹಾಯ್, ನಮಸ್ಕಾರ. ನಾನು ನಿಮ್ಮ ಡ್ರೈವಿಂಗ್ ಲವರ್ ಮಾತಾಡ್ತಿರೋದು. ಟೈಮ್ ಬಂದು 5:30. ನೋಡೋಣ, ಇವತ್ತು 5:30ಯಿಂದ ನೈಟ್ 10 ಇಲ್ಲ 11 ಗಂಟೆವರೆಗೂ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟಾಗುತ್ತೆ ಏನು ಅಂತ. ವಿಡಿಯೋ ಡೈಲಿ ಹಾಕೋಕೆ ಆಗ್ತಾ ಇಲ್ಲ, ಯಾಕೆಂದರೆ ಇರೋದು ಒಂದೇ ಫೋನು, ಒಂದು ಫೋನ್ ಡಿಸ್ಪ್ಲೇ ಹೋಗೈತೆ. ಅದಕ್ಕೆ ಇದರಲ್ಲೇ ವೀಡಿಯೋ ಮಾಡಬೇಕು, ಡ್ಯೂಟಿ ಮಾಡಬೇಕು, ಎಡಿಟ್ ಮಾಡಬೇಕು. ಅದಕ್ಕೆ ಯಾರೂ ಬೇಜಾರು ಮಾಡ್ಕೋಬೇಡಿ. ಆ ಫೋನ್ ರೆಡಿ ಆಗೋವರೆಗೂ, ಅಲ್ಲಿವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ. ಮತ್ತೆ ಸಿಗೋಣ ಇವತ್ತು ಚಾಲೆಂಜು ಮುಗಿಸ್ಕೊಂಡು. ಅಲ್ಲಿವರೆಗೂ ಟೇಕ್ ಕೇರ್.
CNG ಹಾಕ್ಸ್ಕೊಂಡು ಬೊಮ್ಮಸಂದ್ರದಲ್ಲಿ ಅಲ್ಲಿಂದ ವೈಟ್ ಫೀಲ್ಡ್ ಸಾಯಿಬಾಬಾ ಆಸ್ಪತ್ರೆ ಹತ್ರ ಡ್ಯೂಟಿ ಬಿತ್ತು. ಅಲ್ಲಿ ಅವ್ರನ್ನ ಕರ್ಕೊಂಡೋಗಿ ಸಾಯಿಬಾಬಾ ಆಸ್ಪತ್ರೆಗೆ ಡ್ರಾಪ್ ಮಾಡಿಬಿಟ್ಟು ಮತ್ತೆ ಅಲ್ಲಿಂದ HSRಗೊಂದು ಡ್ಯೂಟಿ ಬಿತ್ತು. ಬೆಳಗ್ಗೆ ಬೆಳಗ್ಗೆ ಯಾವ ಕೊಡ್ತಾವೋ ಸುಮ್ಮನೆ ಮಾಡ್ಕೊಬಿಡ್ಬೇಕು, ಇಲ್ಲ ಅಂದರೆ ವೆಯ್ಟ್ ಮಾಡಿಸ್ತಾ ಇರ್ತಾನೆ. ಅಲ್ಲಿಂದ ಹೋಗ್ಬಿಟ್ಟು ಅಪಾರ್ಟ್ಮೆಂಟಲ್ಲಿ ಅವ್ರನ್ನ ಪಿಕಪ್ ಮಾಡಿಕೊಂಡು HSRಗೆ ಹೋಗ್ಬಿಟ್ಟು ಡ್ರಾಪ್ ಮಾಡಿದ್ವಿ. ಮತ್ತು ಅಲ್ಲಿಂದ ಡ್ಯೂಟಿ ಅಷ್ಟೇನು ಇರಲಿಲ್ಲ, ಮತ್ತು ಪರವಾಗಿಲ್ಲ ಅಂದ್ಕೊಂಡು ಅಲ್ಲಿಂದ ಇಂದಿರಾನಗರ ಹಾಸ್ಪಿಟ್ಲಿಗೆ ಒಂದು ಬಿತ್ತು. ಅಲ್ಲಿ ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ಮತ್ತೆ ಅಲ್ಲಿಂದ ಸಣ್ಣ ಪುಟ್ಟ ಡ್ಯೂಟಿ ಮಾಡಿಕೊಂಡು ಹೊರಡ್ತಾ ಇದ್ವಿ. ನೋಡಿದ್ರೆ ಮನೆ ಹತ್ರನೇ ಬಿತ್ತು ಚಿಕ್ಕನಾಯಕನಹಳ್ಳಿಗೆ. ನಡಿ, ಇನ್ನೇನು ಮಾಡೋದು, ಚಂದಾಪುರ ದೊಮ್ಮಸಂದ್ರ ರೋಡ್ ಮನೆಗೆ ಹತ್ರ ಆಗುತ್ತೆ ಅಂದ್ಕೊಂಡು ಹೋದರೆ ಫುಲ್ಲು ಟ್ರಾಫಿಕ್ಕು. ನೋಡ್ತಾ ಇರ್ಬೋದು 12 ಕಿಲೋಮೀಟ್ರಿಗೆ ಎಷ್ಟೆಷ್ಟು ಅಂತ. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ಅಲ್ಲಿಂದ ಎಲ್ಲ ಡ್ಯೂಟಿ ಮುಗಿಸ್ಕೊಂಡು ನಾವು ಹೊರಟ್ವಿ ಇವಾಗ ಮನೆ ಕಡೆ. ನೋಡ್ತಾ ಇರ್ಬೋದು, ಜಾಸ್ತಿ ಅರ್ನಿಂಗ್ಸ್ ಆಗಿಲ್ಲ. ಸ್ವಲ್ಪ ಪರ್ಸ್ನಲ್ ಕೆಲಸ ಇರೋ ಕಾರಣ ಮನೆಗೆ ಬೇಗ ಹೋಗ್ತಾ ಇದ್ದೀನಿ. ಇವತ್ತು ಮಾಡಿರೋದು 13 ಅವರ್ ಡ್ಯೂಟಿ, 10 ಟ್ರಿಪ್ಪು, 3,500 ಅಷ್ಟೇ ಮಾಡಿರೋದು. ಎಲ್ಲ ಟ್ರಿಪ್ ಡೀಟೇಲ್ಸು ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.